ಎಲ್ಲರಿಗೂ ನಮಸ್ಕಾರ. Aja yekadashi 2024 ಪಾರಣ ಸಮಯ, ಪೂಜಾ ವಿಧಿಗಳು ಮತ್ತು ಮಹತ್ವವನ್ನು ತಿಳ್ಕೊಳ್ಳೋಣ. ಏಕಾದಶಿಯು ಹಿಂದೂ ಧರ್ಮದಲ್ಲಿ ದೊಡ್ಡ ಧಾರ್ಮಿಕ ಮತ್ತು ಆಧ್ಯಾತ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನವನ್ನು ವಿಷ್ಣುವನ್ನು ಗೌರವಿಸಲು ಅತ್ಯಂತ ಮಂಗಳಕರ ದಿನವೆಂದು ಪರಿಗಣಿಸಲಾಗಿದೆ. ಈ ಮಂಗಳಕರ ದಿನದಂದು ಉಪವಾಸವನ್ನು ಆಚರಿಸುತ್ತಾರೆ. ಆಳವಾದ ನಂಬಿಕೆ ಮತ್ತು ಭಕ್ತಿಯಿಂದ ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ತಿಂಗಳ ಅಜ ಏಕಾದಶಿಯನ್ನು ಭಾದ್ರಪದ ಮಾಸದ ಕೃಷ್ಣ ಪಕ್ಷದ 11ನೇ ದಿನದಂದು ಆಚರಿಸಲಾಗುತ್ತದೆ. Aja yekadashi ಉಪವಾಸವನ್ನು ಆಗಸ್ಟ್ 29, 2024ರಂದು ಆಚರಿಸಲಾಗುತ್ತದೆ. ವೈಷ್ಣವ ಪದ್ಧತಿಯನ್ನು ಆಚರಣೆ ಮಾಡುವವರು ಆಗಸ್ಟ್ 30ರಂದು ಉಪವಾಸವನ್ನು ಆಚರಿಸುತ್ತಾರೆ. ಏಕಾದಶಿ ತಿಥಿ ಪ್ರಾರಂಭವಾಗುತ್ತದೆ ಆಗಸ್ಟ್ 29, 2024ರಂದು 1:19 AMಗೆ. ಏಕಾದಶಿ ತಿಥಿ ಕೊನೆಗೊಳ್ಳುತ್ತದೆ ಆಗಸ್ಟ್ 30, 2024ರಂದು 1:37 AMಗೆ. ಪಾರಣ ಸಮಯ ಆಗಸ್ಟ್ 30, 2024 7:49 AM ಇಂದ 8:01 AM ವರೆಗೆ. ಹರಿವಾಸರ ಅಂತ್ಯದ ಕ್ಷಣ ಆಗಸ್ಟ್ 30, 2024 7:49 AM. ಏಕಾದಶಿಯು ಹಿಂದೂಗಳಲ್ಲಿ ಹೆಚ್ಚಿನ ಧಾರ್ಮಿಕ ಮಹತ್ವವನ್ನು ಹೊಂದಿದೆ. ಈ ದಿನವು ಸಂಪೂರ್ಣವಾಗಿ ವಿಷ್ಣುವನ್ನು ಆರಾಧಿಸಲು ಮೀಸಲಾಗಿದೆ. ಭಕ್ತರು ಉಪವಾಸವನ್ನು ಆಚರಿಸುತ್ತಾರೆ ಮತ್ತು ಅಪಾರ ಭಕ್ತಿ ಮತ್ತು ಆಳವಾದ ನಂಬಿಕೆಯಿಂದ ಭಗವಾನ್ ವಿಷ್ಣುವಿಗೆ ಪ್ರಾರ್ಥನೆ ಸಲ್ಲಿಸುತ್ತಾರೆ. ಈ ಏಕಾದಶಿ ಆನಂದ ಏಕಾದಶಿ ಎಂದು ಪ್ರಸಿದ್ಧವಾಗಿದೆ. ಒಂದು ತಿಂಗಳಲ್ಲಿ 2 ಏಕಾದಶಿ ಆಚರಣೆಗಳಿದ್ದು ಈ ಬಾರಿ ಅಜ ಏಕಾದಶಿಯಾಗಲಿದೆ. ವ್ರತವನ್ನು ಪೂರ್ಣ ಭಕ್ತಿಯಿಂದ ಆಚರಿಸುವ ಭಕ್ತರು ವಿಷ್ಣುವಿನ ಆಶೀರ್ವಾದದಿಂದ ಸುಖ, ಉತ್ತಮ ಆರೋಗ್ಯ, ಐಶ್ವರ್ಯ, ಸಮೃದ್ಧಿ ಮತ್ತು ಸಕಲ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳುತ್ತಾರೆ. ಈ ಉಪವಾಸವು ಎಷ್ಟು ಶಕ್ತಿಯುತವಾಗಿದೆ ಎಂದರೆ ಜನರು ಅಶ್ವಮೇಧ ಯಾಗದಿಂದ ಪಡೆಯುವಂತೆಯೇ ಪ್ರಯೋಜನಗಳನ್ನು ಪಡೆಯಬಹುದು. ಹಿಂದೂ ಗ್ರಂಥಗಳ ಪ್ರಕಾರ ರಾಜ ಹರಿಶ್ಚಂದ್ರನು ತನ್ನ ಪ್ರಾಮಾಣಿಕತೆಗೆ ಹೆಸರುವಾಸಿಯಾಗಿದ್ದರು. ಆದರೆ ಹಿಂದಿನ ಕೆಲವು ಕೆಟ್ಟ ಕರ್ಮಗಳಿಂದಾಗಿ ಅವರು ತನ್ನ ಕುಟುಂಬ ಮತ್ತು ರಾಜ್ಯವನ್ನು ಕಳೆದುಕೊಂಡರು. ಕಾಡಿನಲ್ಲಿ ಅಲ್ಲಿ ಇಲ್ಲಿ ಅಲೆಯಬೇಕಿತ್ತು. ಒಮ್ಮೆ ಅವರು ಋಷಿ ಗೌತಮರನ್ನು ಭೇಟಿಯಾದರು. ನಂತರ ಅವರು ತಮ್ಮ ಪರಿಸ್ಥಿತಿಯನ್ನು ವಿವರಿಸಿದರು, ಸಹಾಯಕ್ಕಾಗಿ ಕೋರಿದರು. ನಂತರ ಋಷಿ ಗೌತಮರು ಅವರಿಗೆ Aja yekadashi ಉಪವಾಸ ಮತ್ತು ಅದರ ಅದ್ಭುತ ಪರಿಣಾಮಗಳ ಬಗ್ಗೆ ತಿಳಿಸಿದರು. ಸತ್ಯ ಹರಿಶ್ಚಂದ್ರ ಋಷಿ ಗೌತಮ ಅವರನ್ನು ಅನುಸರಿಸಿದರು. ಎಲ್ಲ ವಿಧಿಗಳನ್ನು ಅನುಸರಿಸಿ ಈ ಉಪವಾಸವನ್ನು ಮಾಡಿದರು. ನಂತರ ಅವರು ತಮ್ಮ ರಾಜ್ಯ ಮತ್ತು ಕುಟುಂಬವನ್ನು ಪಡೆದುಕೊಂಡರು. ಅಂದಿನಿಂದ ಅವರು ಪ್ರತಿ ಏಕಾದಶಿಯಂದು ಉಪವಾಸವನ್ನು ಆಚರಿಸಲು ಪ್ರಾರಂಭಿಸಿದರು. ಏಕಾದಶಿಯ ಬೆಳಿಗ್ಗೆ ಬೇಗ ಎದ್ದು ಪವಿತ್ರ ಸ್ನಾನ ಮಾಡಿ ಮರದ ಹಲಗೆಯನ್ನು ತೆಗೆದುಕೊಂಡು ಶ್ರೀಯಂತ್ರ, ಲಕ್ಷ್ಮೀದೇವಿಯ ರೂಪ ಜೊತೆಗೆ ವಿಷ್ಣುವಿನ ವಿಗ್ರಹವನ್ನು ಇರಿಸಿ ದೇಸಿ ತುಪ್ಪದಿಂದ ದೀಪವನ್ನು ಬೆಳಗಿಸಿ ಹೂಗಳು ಅಥವಾ ಹಾರವನ್ನು ಅರ್ಪಿಸಿ ಚಂದನ ತಿಲಕವನ್ನು ಹಾಕಿ ಮತ್ತು ತುಳಸಿ ಪತ್ರವನ್ನು ಅರ್ಪಿಸಬೇಕು. ಭಗವಾನ್ ವಿಷ್ಣುವಿಗೆ ಪಂಚಾಮೃತ, ತುಳಸಿ ಪತ್ರ, ಹಣ್ಣುಗಳು ಮತ್ತು ಬೆಣ್ಣೆ, ಖೀರು ಅಥವಾ ಯಾವುದೇ ಮನೆಯಲ್ಲಿ ತಯಾರಿಸಿದ ಸಿಹಿ ತಿಂಡಿಗಳನ್ನು ಅರ್ಪಿಸಬೇಕು. ವೈಷ್ಣವ ಪದ್ಧತಿಯಲ್ಲಿ ಯಾವುದೇ ನೈವೇದ್ಯವನ್ನು ಅರ್ಪಿಸುವುದಿಲ್ಲ.
Aja yekadashi ಕಥಾ ಪಠಿಸಿ ಮತ್ತು ವಿವಿಧ ಮಂತ್ರಗಳನ್ನು ಪಠಿಸಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಅಥವಾ ವಿಷ್ಣು ಮಹಾಮಂತ್ರವನ್ನು ಪಠಿಸುತ್ತಾ ನಮ್ಮ ದಿನವನ್ನು ಕಳೆಯಬೇಕು. ದ್ವಾದಶಿ ತಿಥಿಯಂದು ಏಕಾದಶಿ ಉಪವಾಸವನ್ನು ಮುರಿಯಬಹುದು. ಆದರೆ ಹಸಿವು ತಾಳಲಾರದ ಭಕ್ತರು ಯಾವುದೇ ಹಾಲು ಮತ್ತು ಹಣ್ಣುಗಳನ್ನು ಸೇವಿಸಿ ತಮ್ಮ ಉಪವಾಸವನ್ನು ಮುರಿಯಬಹುದು ಮತ್ತು ಮರುದಿನ ಅಕ್ಕಿ ಮತ್ತು ಇತರ ಖಾರ ಪದಾರ್ಥಗಳನ್ನು ಸೇವಿಸಿ ಉಪವಾಸವನ್ನು ಮುಗಿಸಬಹುದು. ಕುಟುಂಬದ ಎಲ್ಲ ಸದಸ್ಯರು ಆರತಿಯನ್ನು ಮಾಡಿ ಮಂತ್ರಗಳನ್ನು ಪಠಿಸಬೇಕು. ಮುಖ್ಯವಾಗಿ ಪಠಿಸಬೇಕಾದಂತಹ ಮಂತ್ರಗಳು: ಓಂ ನಮೋ ಭಗವತೆ ವಾಸುದೇವಾಯ ನಮಃ, ರಾಮ ರಾಮ ರಾಮೇತಿ ರಮೇ ರಾಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮನಾಮ ವರಾನನೆ, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ. ಏಕಾದಶಿಯ ದಿನದಂದು ವಿಷ್ಣು ಸಹಸ್ರನಾಮ ಪಠಣ ಅತ್ಯುತ್ತಮ ಫಲವನ್ನು ಕೊಡುತ್ತದೆ. ಯಾರು ಏಕಾದಶಿಯಂದು ಭಕ್ತಿಯಿಂದ ಶ್ರದ್ಧೆಯಿಂದ ಕಥೆಯನ್ನು ಕೇಳುವುದರ ಮೂಲಕ, ಮಂತ್ರಗಳನ್ನು ಪಠಿಸುವುದರ ಮೂಲಕ ವಿಷ್ಣುವಿನ ಆರಾಧನೆಯನ್ನು ಮಾಡುತ್ತಾರೋ ಅವರಿಗೆ ಮುಕ್ತಿಯೂ ಸಹ ದೊರೆಯುತ್ತದೆ ಎಂಬ ನಂಬಿಕೆ ಇದೆ. ಏಕಾದಶಿಯ ವ್ರತದಂದು ಉಪವಾಸಕ್ಕೆ ಅಪಾರವಾದ ಮಹತ್ವವಿದೆ. ಏಕಾದಶಿಯಂದು ಯಾರು ಭಕ್ತಿಯಿಂದ ಉಪವಾಸ ಮಾಡಿ ಪೂಜೆ ಮಾಡುತ್ತಾರೋ ಅವರಿಗೆ ಭೂಮಿಯ ಮೇಲೆ ಸಂತೋಷದಿಂದ ಬದುಕಲು ಎಲ್ಲ ಸೌಕರ್ಯಗಳನ್ನು ಮಾಡಿಕೊಡುತ್ತಾರೆ ಎಂದು ನಂಬಿಕೆ ಇದೆ. ಏಕಾದಶಿಯ ಆಚರಣೆಯ ದಿನದಂದು ಉಪವಾಸ ಹಾಗೂ ಭಕ್ತಿಗೆ ಸಮಾನವಾದ ಮಹತ್ವವಿದೆ. ಸತ್ಯ ಹರಿಶ್ಚಂದ್ರನ ಕಥೆಯನ್ನು ಇಂದು ಕೇಳಿದರೆ ಉತ್ತಮ ಫಲವನ್ನು ಕೊಡುತ್ತದೆ. ಸಹಿಸಿಕೊಳ್ಳಲಾಗದಷ್ಟು ಕಷ್ಟಗಳನ್ನು ಅನುಭವಿಸುತ್ತಿದ್ದ ಸತ್ಯ ಹರಿಶ್ಚಂದ್ರನಿಗೆ ಕಷ್ಟಗಳಿಂದ ಪಾರು ಮಾಡಿದಂತಹ ಮಹತ್ವವಾದ ವ್ರತವೇ ಏಕಾದಶಿ ವ್ರತ. ಏಕಾದಶಿಯ ಬಗ್ಗೆ ಇಷ್ಟು ಮಾಹಿತಿಗಳನ್ನು ತಿಳಿಸ್ತಾ ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ.